ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇವತ್ತು ನಡೆದಂತ ಬಜೆಟ್ ಮಂಡನೆಯಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಹೊಸ ಯೋಜನೆ ಜಾರಿ ಮಾಡಿದ್ದಾರೆ. ಆ ಒಂದು ಯೋಜನೆಯಿಂದ ಹಲವಾರು ಲಾಭನ ಪಡ್ಕೋಬಹುದು ಈ ಒಂದು ರೈತರು. ಅಂದ್ರೆ ಪಾಯಿಂಟ್ ನಂಬರ್ 1, ರೈತರ ಸಾಲ ಮನ್ನಾ ಆಗುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಪಾಯಿಂಟ್ ನಂಬರ್ 2, ಈ ಒಂದು ರೈತರು ಬೆಳೆದಂತ ಬೆಳೆಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಬೇಡಿಕೆ ಇರತ್ತೆ. ಅಂದ್ರೆ ಬೆಲೆಗೆ ಸಂಬಂಧಪಟ್ಟಂತೆ ಮಾರಾಟ ಮಾಡಬಹುದು, ಅತಿ ಹೆಚ್ಚು ಬೆಲೆಯಲ್ಲಿ ಮಾರಾಟ ಮಾಡೋದಕ್ಕೆ ಅವಕಾಶ ಸಿಗತ್ತೆ. ಇನ್ನೊಂದು, ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ರೈತರು ಅವರೇ ಹೋಗೋದಿಲ್ಲ, ಆ ಒಂದು ಮಾರುಕಟ್ಟೆಯವರೇ ನಿಮ್ಮ ಒಂದು ಬೆಳೆದಂತ ಬೆಳೆಗೆ ಸಂಬಂಧಪಟ್ಟಂತೆ ಅವರೇ ಒಂದು ರೇಟ್ ಫಿಕ್ಸ್ ಅನ್ನ ಮಾಡ್ಕೊಂಡು ನೀವೇ ಒಂದು ರೇಟನ್ನು ಫಿಕ್ಸ್ ಮಾಡಿ ಅವರಿಗೆ ಕೊಡಲು ಅವಕಾಶ ಸಿಗತ್ತೆ. ಇದಷ್ಟೇ ಅಲ್ಲ, ಇನ್ನು ಹಲವಾರು ಲಾಭ ಸಿಗತ್ತೆ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೇನೆ. ಸ್ವಲ್ಪ ಮಿಸ್ಟೇಕ್ ಆದ್ರೂ ಕೂಡ ಹೊಟ್ಟೆಯಲ್ಲಿ ಹಾಕೊಳ್ಳಿ, ಯಾಕಂದ್ರೆ ನಾ ಏನು ರೋಬೋಟ್ ಅಲ್ಲ, ನಾನು ಕೂಡ ಮನುಷ್ಯ. ದಯವಿಟ್ಟು ವಿಡಿಯೋ ಎಂಡ್ವರೆಗೆ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ, ಪ್ರತಿಯೊಂದು ಮಾಹಿತಿ ಇರತ್ತೆ, ರೈತರಿಗೆ ತುಂಬಾ ಅನುಕೂಲ ಇದೆ. ಇದು ಇಡೀ ಭಾರತದಲ್ಲಿ 1 ಕೋಟಿ ರೈತರಿಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆ ಜಾರಿ ಆಗಿರತ್ತೆ. ಇದರಿಂದ ಸುಮಾರು 1 ಲಕ್ಷ ಆಗ್ಬೋದು, 2 ಲಕ್ಷ ಆಗ್ಬೋದು ಸಹಾಯಧನ ಪಡ್ಕೋಬಹುದು, ಅಥವಾ 1 ಲಕ್ಷ ಸಾಲ ಮನ್ನಾ ಆಗೋದು ಇದನ್ನ ಕೊಟ್ಟಿದ್ದಾರೆ. ಇದು ಯಾರು ಘೋಷಣೆ ಕೊಟ್ಟಿದ್ದಾರೆ ಅಂದ್ರೆ ಕೇಂದ್ರ ಸರ್ಕಾರದ ಹಣಕಾಸು ಸಚಿವೆ ಆದಂತ ನಿರ್ಮಲ ಸೀತಾರಾಮ್ ಅವರು ಈ ಒಂದು ಬಜೆಟ್ ಮಂಡನೆಯಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಧನ ಧಾನ್ಯ ಕೃಷಿ ಯೋಜನೆ ಅಂತ ಹೇಳಿ ಜಾರಿ ಮಾಡಿರುವಂತದ್ದು. ಅಂದ್ರೆ ಧನ ಧಾನ್ಯ ಕೃಷಿ ಯೋಜನೆ ಅಂದ್ರೆ ತಿಳ್ಕೊಬೇಕು, ರೈತರು ಅತಿ ಹೆಚ್ಚು ಧಾನ್ಯ ಬೆಳಿಬೇಕು, ಅದನ್ನ ಮಾರುಕಟ್ಟೆಗೆ ಮಾರಾಟ ಮಾಡ್ಬೇಕು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಅತಿ ಹೆಚ್ಚು ರೈತರಿಗೆ ಏನೇನು ಬೆಳೆಗೆ ಬೆಳೀತಾ ಇರ್ತಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಸಹಾಯ ಮಾಡೋದು ಈ ಒಂದು ಯೋಜನೆ ಕಾರ್ಯ ಆಗಿರತ್ತೆ. ಒಂದು ಸ್ನೇಹಿತರೆ, ಏನ್ ನೀವು ಬೆಳೆ ಬೆಳೀತಾರಲ್ಲ ಧನ ಧಾನ್ಯ ಕೃಷಿ ಯೋಜನೆ ಈ ಅಡಿಯಲ್ಲಿ, ಆ ಒಂದು ಬೆಳೆದಂತ ಬೆಳೆಗೆ ಇನ್ನಷ್ಟು ಅಭಿವೃದ್ಧಿ ಹೊಂದಿದ್ದಂಗೆ ಆ ಒಂದು ಬೆಳೆಗೆ ಸಂಬಂಧಪಟ್ಟಂತೆ ಅದರದ್ದೇ ಆಗಿರುವಂತ ಕಂಡೀಷನ್ ರೂಲ್ಸು, ಗೊಬ್ಬರ, ಆ ಗೊಬ್ಬರ ಈ ಗೊಬ್ಬರ ಇರ್ತಾರೆ, ಅದು ಫ್ರೀಯಾಗಿ ಕೊಡ್ತಾರೆ. ಇದು ಆಗಿರತ್ತೆ. ಅದೇ ರೀತಿಯಾಗಿ ಆ ಒಂದು ಬೆಳೆದಂತ ರೈತರಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚಿಗೆ ಬೆಳೆಯನ್ನ ಬೆಳೆಯೋದಕ್ಕೆ ಈ ಒಂದು ಯೋಜನೆ ಅನುಕೂಲ ಕೊಡತ್ತೆ. ಅಂದ್ರೆ ಬೆಳೆದಂತ ರೈತರಿಗೆ ಸಂಬಂಧಪಟ್ಟಂತೆ ಸರಿಯಾಗಿ ಒಂದು ಬೆಲೆ ಸಿಗತ್ತೆ. ಅದ ನಂತರ ಬೆಳೆದಂತ ಬೆಳೆಗೆ ಅತಿ ಹೆಚ್ಚು ಒಂದು ದರ ಸಿಗತ್ತೆ. ಈ ರೀತಿಯಾಗಿ ಇದು ಅಖಿಲ ಭಾರತದಲ್ಲಿ 1 ಕೋಟಿ ರೈತರಿಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆ ಜಾರಿ ಆಗರತ್ತೆ. ಅದೇ ರೀತಿಯಾಗಿ ಇದು ಒಟ್ಟಿಗೆ ಹೇಳ್ಬೇಕಂದ್ರೆ ಭಾರತದಲ್ಲಿ 100 ಜಿಲ್ಲೆಗಳಲ್ಲಿ ಒಳಗೊಂಡಿರತ್ತೆ ಈ ಒಂದು ಯೋಜನೆ. ಅಂದ್ರೆ ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ ಅಂತೇಳಿ 2025 ಮತ್ತು 26ನೇ ಸಾಲಿನಲ್ಲಿ ಜಾರಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆಯಲ್ಲಿ. ಇದೊಂದು ತಿಳ್ಕೊಳ್ಳಿ. ಇದರಲ್ಲಿ ಇನ್ನೊಂದು ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಈಗ ಏನ್ ಕಿಸಾನ್ ಕ್ರೆಡಿಟ್ ಕಾರ್ಡ್ ಇತ್ತಲ್ಲ, ಆ ಒಂದು ಕಾರ್ಡ್ನಲ್ಲಿ ನಿಮಗೆ 3 ಲಕ್ಷ ಮಾತ್ರ ಸಿಗ್ತಾ ಇತ್ತು ಸಹಾಯಧನ. ಅದರಲ್ಲಿ ಕೆಲವು ಜನ ಸಹಾಯಧನ ಪಡ್ಕೊಂಡು ಶ್ರೀಮಂತರಾಗಿದ್ದಾರ, ಇನ್ನು ಕೆಲವು ಜನ ಬಡವರಿದ್ದರು, ಮಧ್ಯಮ ವರ್ಗ ರೈತರಾಗಿದ್ದಾರ. ತುಂಬಾ ಜನ ಹತ್ರ ಸೌಲಭ್ಯ ಸಿಕ್ಕಿದೆ ಆ ಒಂದು ಕಾರ್ಡ್ನಿಂದ. ಆ ಒಂದು ಕಾರ್ಡ್ನಲ್ಲಿರುವಂತ 3,000 ಸಹಾಯಧನ ಇದೆ, ಅದಕ್ಕೂ 5,000 ತನಕ ಏರಿಸಿದ್ದಾರೆ. ಇದೊಂದು ಖುಷಿ ವಿಚಾರ. ಇನ್ನು ಮುಂದೆ ಆ ಒಂದು ಕಿಸಾನ್ ಕಾರ್ಡ್ ಇದೆಯಲ್ಲ, ಆ ಒಂದು ಕಾರ್ಡನ್ನ ತೋರಿಸಿ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಕರೆಕ್ಟ್ ಮಾಡಿ ನಿಮ್ಗೆ 5 ಲಕ್ಷ ತನಕ ಹಣ ಸಿಗತ್ತೆ. ಆ ಒಂದು ವೀಕ್ಷಕರೇ, ಸಬ್ಸಿಡಿ ರೂಪದಲ್ಲಿ ಸುಮಾರು 35%, 25% ಸಬ್ಸಿಡಿ ಇರತ್ತೆ. ಸಹಾಯಧನ ಕೇಂದ್ರ ಸರ್ಕಾರದಿಂದನೇ ಕೊಡ್ತಾರಂತ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಹಣವನ್ನ ಹೆಚ್ಚಿಗೆ ಮಾಡಿದ್ದಾರೆ.
ತಿಳಿಸ್ಕೊಟ್ಟಿರುವಂತೆ ಮೊದಲು 3 ಲಕ್ಷ ಇತ್ತು, ಅದನ್ನ 5 ಲಕ್ಷಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ, 2 ಲಕ್ಷ ಪ್ಲಸ್ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ನೋಡಿ, ಈ ಒಂದು ರೈತರಿಗಾಗಿ ಧನಧಾನ್ಯ ಯೋಜನೆ ಇದೆಯಲ್ಲ, ಇದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಉಚಿತವಾಗಿ ಎಲ್ಲ ಸಿಗತ್ತೆ, ಸಾಲ ಮನ್ನಾ ಕೂಡ ಆಗತ್ತೆ. ಈ ಒಂದು ಕಾರ್ಡನ್ನ ಮಾಡಿಸ್ಬೇಕಂತ ಹೇಳ್ತಾರೆ ಅವರು. ಮುಂದ್ಗಡೆ ಈಗ ತಾನೇ ಜಾರಿ ಮಾಡಿದಾರಲ್ಲ ಇವತ್ತೆ, ಅದು ಮುಂದ್ಗಡೆ ಅದ್ರ ಪ್ರೊಸೆಸಿಂಗ್ ಬಂದೇ ಬರ್ತವೆ. ಅದು ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗತ್ತೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಏನಿದೆಯಲ್ಲ, ಬೆಳೆ ಬೆಳೆಯೋ ಸಲುವಾಗಿ ಅತಿ ಹೆಚ್ಚು ಉನ್ನತ ಆಗತ್ತೆ ಕಾರ್ಯಗಳಾಗಿರತ್ತೆ. ಅದ ನಂತರ ತರಕಾರಿಗಳು ಬೆಳೆಯೋ ಸಲುವಾಗಿ, ಹಣ್ಣುಗಳು ಉತ್ಪಾದಿಸುವ ಸಲುವಾಗಿ ಹೆಚ್ಚಿನ ಲಾಭದಾಯಕ ಈ ಒಂದು ಯೋಜನೆ ಅಡಿಯಲ್ಲಿ ಪಡ್ಕೋಬಹುದಾಗಿರತ್ತೆ. ಅದ ನಂತರ ನಿಮ್ಮ ಒಂದು ಕಬ್ಬು, ದ್ರಾಕ್ಷಿ, ತರಕಾರಿ ಆಗ್ಬೋದು, ಹಣ್ಣು ಆಗ್ಬೋದು, ಕೃಷಿಯೇತರ ಉದ್ಯೋಗ ಸೃಷ್ಟಿಯಾಗತ್ತೆ. ಈ ಒಂದು ಹತ್ತಿ ಆಗ್ಬೋದು, ಬೆಳೆಗಳನ್ನ 5 ವರ್ಷಗಳ ಆದ್ಯತೆ ತಂತ್ರಜ್ಞಾನ ಸಹ ನೀಡುವುದಂತ ಕೊಟ್ಟಿದ್ದಾರೆ. ಉಚಿತವಾಗಿರತ್ತೆ. ಇದರಲ್ಲಿ 1 ರೂಪಾಯಿ ಕೂಡ ಸರ್ಕಾರದಿಂದ ತಗೋದಿಲ್ಲ. ಮುಂದ್ಗಡೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಈಗ ಹೇಳಿದ್ದಾರೆ, ಜಾರಿ ಮಾಡಿದ್ದಾರೆ, ಇನ್ ಮುಂದೆ ಅರ್ಜಿ ಸಲ್ಲಿಸೋದಕ್ಕೆ ಹೇಳ್ತಾರೆ. ಅದನ್ನ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ, ಒಂದೊಂದ ತಿಳಿಸ್ಕೊಡ್ತೇನೆ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ.